ಬೂದಿ ಮುಚ್ಚಿದ ಕೆಂಡದಂತಾಗಿರೋ ಉದಯಗಿರಿಯಲ್ಲಿ ಒಂದೊಂದೇ ಸತ್ಯಗಳು ಹೊರಬೀಳ್ತಾ ಇವೆ. ಪೊಲೀಸರ ಮೇಲೆ ಕಲ್ಲೇಟು ಬೀಳೋದಕ್ಕೂ ಮೊದಲು ನಡೆದಿದ್ದ ಹುನ್ನಾರವೊಂದು ಬಟಾಬಯಲಾಗಿದೆ.
मैसूर के मुसलमानों से गुजारिश करता हूं, जब नामूसे रिसालत की बात आए तो हमें ये खोकर गुस्ताखे रसूल का मुंह तोड़ जवाब देना है, मुंह तोड़ जवाब देना है।
ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಟ್ಟಿದ್ದ ಮೂರೇ ಮೂರು ಫೋಟೋ ಮೈಸೂರಿನ ಉದಯಗಿರಿಯನ್ನೇ ಅಲ್ಲೋಲ ಕಲ್ಲೋಲ ಮಾಡಿತ್ತು. ಮುಸ್ಲಿಂ ಯುವಕರ ಆಕ್ರೋಶದ ಕಿಚ್ಚಿಗೆ ಕಗ್ಗತ್ತಲ ರಾತ್ರಿಯಲ್ಲಿ ಪೊಲೀಸರೇ ಕಂಗಾಲಾಗಿ ಹೋಗಿದ್ರು. ಇದರ ಜಾಡು ಹಿಡಿದು ತನಿಖೆಗಿಳಿದ ಪೊಲೀಸರಿಗೆ ಒಂದೊಂದೇ ಸತ್ಯ ಕಥೆಗಳು ಗೋಚರಿಸೋದಕ್ಕೆ ಶುರುವಾಗಿದೆ. ಉದಯಗಿರಿ ಉದ್ವಿಗ್ನ ಆಗೋದಕ್ಕೂ ಮೊದಲು ಮುಸ್ಲಿಂ ನಾಯಕ ಮಾಡಿದ್ದ ಪ್ರಚೋದನಕಾರಿ ಭಾಷಣ ಹೊಸ ಸಂಚಲನ ಸೃಷ್ಟಿಸಿದೆ. ದ್ವೇಷದ ದಳ್ಳೂರಿಗೆ ಇದೇ ಪ್ರಮುಖ ಕಾರಣನಾ ಅನ್ನೋ ಅನುಮಾನ ಹುಟ್ಟಿಸಿದೆ. ಬೂದಿ ಮುಚ್ಚಿದ ಕೆಂಡದಂತಿದೆ ಉದಯಗಿರಿ. ಬೆಂಕಿ ಭಾಷಣ ಮೊದಲೇ ನಡೆದಿತ್ತ ಕಲ್ಲೇಟಿನ ಸಂಚು. ಕೋಮು ದಳ್ಳೂರಿಗೆ ಸಣ್ಣದೊಂದು ಕಿಡಿ ಸಾಕು, ಒಂದೇ ಒಂದು ನಂಜಿನ ಮಾತು ಸಾಕು. ಮೈಸೂರಿನ ಉದಯಗಿರಿಯಲ್ಲಾದ ಕಲ್ಲೇಟಿನ ಕದನಕ್ಕೂ ಇದೇ ಕಾರಣನಾ ಅನ್ನೋ ಅನುಮಾನ ಶುರುವಾಗಿದೆ. ಯಾಕಂದ್ರೆ ಉದಯಗಿರಿ ಉದ್ವಿಗ್ನ ಆಗೋದಕ್ಕೂ ಮೊದಲು ಮುಸ್ತಾಕ್ ಅನ್ನೋ ಮುಸ್ಲಿಂ ನಾಯಕನೊಬ್ಬ ದ್ವೇಷದ ಕಿಚ್ಚು ಹೊತ್ತಿಸಿದ್ದ. ನಮಗೆ ಧರ್ಮ ರಕ್ಷಣೆಯ ಬದ್ಧತೆ ಇದೆ, ಇದು ನಿನ್ನೆಯೂ ಇತ್ತು, ಇವತ್ತೂ ಇದೆ, ನಾಳೆಯೂ ಇರುತ್ತೆ. ನಮ್ಮ ಧರ್ಮಕ್ಕಾಗಿ ನಮ್ಮ ಪ್ರಾಣ ಬೇಕಾದ್ರೂ ಕೊಡ್ತೀವಿ, ಅಷ್ಟೇ ಯಾಕೆ ನಮ್ಮ ಮಕ್ಕಳ ಪ್ರಾಣ ಬೇಕಾದ್ರೂ ಕೊಡ್ತೀವಿ. ಮೈಸೂರಿನ ಎಲ್ಲ ಮುಸ್ಲಿಮರು ಒಂದಾಗಬೇಕು ಅಂತ ಕರೆ ಕೊಟ್ಟಿದ್ದಂತೆ. ಇದೇ ಭಾಷಣದಿಂದಲೇ ಉದಯಗಿರಿ ಪರಿಸ್ಥಿತಿ ಬದಲಾಗಿತ್ತು ಅನ್ನೋ ಅನುಮಾನ ಕಾಡೋದಕ್ಕೆ ಶುರುವಾಗಿದೆ.
मैसूर के मुसलमानों से गुजारिश करता हूं, जब नामूसे रिसालत की बात आए तो हमें ये खोकर गुस्ताखे रसूल का मुंह तोड़ जवाब देना है, मुंह तोड़ जवाब देना है, मुंह तोड़ जवाब देना है। वक्त पड़े तो हमारी गर्दन भी कटाएंगे, वक्त पड़े तो नबी के लिए अपने बच्चों को भी कटा देंगे।
ಕಲ್ಲು ತೂರಿದ ಸೈತಾನರಿಗೆ ಖಾಕಿ ತಲಾಶ್. ಪ್ರಚೋದನಕಾರಿ ಭಾಷಣ ಮಾಡಿದ ಮುಫ್ತಿ ಮುಷ್ತಾಕ್ಗೆ ಬಲೆ ಬೀಸಿರೋ ಪೊಲೀಸರು ಎಫ್ಐಆರ್ನಲ್ಲಿ ಮಾತ್ರ ಈತನ ಹೆಸರು ಉಲ್ಲೇಖಿಸಿಲ್ಲ. C C T V, mobile tower, mobile video record ಹಿಡ್ಕೊಂಡು ಸಿಸಿಬಿ ಜೊತೆ ಸೈಬರ್ ಪೊಲೀಸರು ವಿಧಿವಿಜ್ಞಾನ ತಂಡ ತಲಾಶ್ ಮಾಡ್ತಿದೆ. ಇದರ ಬೆನ್ನಲ್ಲೇ ಸಾವಿರ ಮಂದಿ ಮೇಲೆ ಎಫ್ಐಆರ್ ಬಿದ್ದಿದ್ದು, ಇದರಲ್ಲಿ ಪ್ರಮುಖ ಎಂಟು ಆರೋಪಿಗಳನ್ನ ಲಾಕ್ ಮಾಡಿದ್ದಾರೆ.
ಕಲ್ಲು ತೂರಿದವರಿಗೆ ಕೋಳ. ಮೊದಲ ಆರೋಪಿಯಾಗಿ Suhail alias Syed Suhail bin Syed, Shantinagar, Raheel Pasha son of Khaleel Pasha, Shantinagar, Syed Sadiq bin Naveed, Gousianagar, Ayan bin Jabiulla, Shantinagar, Ejaz bin Abdul Wajid, Satyanagar, Sadiq Pasha alias Sadiq bin Khalid Pasha, Rajiv Nagar, Arbaz Sharif son of Iqbal Sharif, Rajiv Nagar, Shoaib Pasha son of Majeed Pasha, Gousianagar. ಈ ಎಂಟು ಆರೋಪಿಗಳನ್ನ ಪೊಲೀಸರು ಎತ್ತಾಕೊಂಡು ಬಂದಿದ್ದಾರೆ. ಇನ್ನು ಉದಯಗಿರಿ ಪ್ರಕರಣದ ಬಗ್ಗೆ ಪ್ರತಿಕ್ರಿಯೆ ನೀಡಿದ ಡಿಸಿಎಂ ಡಿಕೆ ಶಿವಕುಮಾರ್, ಯಾರೇ ತಪ್ಪು ಮಾಡಿದ್ರೂ ಶಿಕ್ಷೆ ಆಗ್ಲೇಬೇಕು. ಹದಿನಾಲ್ಕು ಹದಿನೈದು ವರ್ಷದ ಮುಸ್ಲಿಂ ಯುವಕರು ಕಲ್ಲು ತೂರಿದ್ರೂ ಕೂಡ ಕಾನೂನು ಕ್ರಮ ಆಗುತ್ತೆ ಎಂದಿದ್ದಾರೆ.
ನಾನು ಅದು ವರದಿ ಎಲ್ಲ ತಗೊಂಡೆ. ಪೊಲೀಸ್ ಅಧಿಕಾರಿಗಳು ಬಹಳ ಚೆನ್ನಾಗಿ ಕಂಟ್ರೋಲ್ ಮಾಡಿದ್ದಾರೆ. ಯಾರೇ ತಪ್ಪು ಮಾಡಿದ್ರು ತಪ್ಪು, ಕಾನೂನು ರೀತಿ ಕ್ರಮ ಕೈಗೊಳ್ತಾರೆ. ಯಾರೇ ಕಾ ತಪ್ಪು ಮಾಡಿದ್ರು, ಯಾವುದೇ ಥರ ತಪ್ಪು ಮಾಡಿದ್ರು ಕಾನೂನು ರೀತಿ ಕ್ರಮ ಕೈಗೊಳ್ತಾರೆ. ಪೊಲೀಸ್ ಅವ್ರಿಗೆ ವಿವೇಚನೆ ಇದೆ. ತಕ್ಷಣ ಅವ್ರು ಎಫ್ ಐ ಆರ್ ಹಾಕಿದ್ದಾರೆ. ಜೊತೆಗೆ ಏನು ಡ್ಯಾಮೇಜಸ್ ಆಗಿದೆ ಅದ್ರ ಮೇಲೂ ಎಫ್ ಐ ಆರ್ ಹಾಕಿದ್ದಾರೆ. ಅದೆಲ್ಲ ವಿಡಿಯೋ ಎಲ್ಲ ಸ್ಕ್ಯಾನಿಂಗ್ ಮಾಡ್ತಾ ಇದ್ದಾರೆ. ಎಲ್ಲರ ಮೇಲೂ ಕ್ರಮ ಕೈಗೊಳ್ತಾರೆ.
ಶಾಂತವಾಗಿದ್ದ ಮೈಸೂರಿನ ಉದಯಗಿರಿ ಈಗ ಬೂದಿ ಮುಚ್ಚಿದ ಕೆಂಡದಂತಾಗಿದೆ. ಎಲ್ಲವೂ ತಣ್ಣಗಾಯ್ತು ಅನ್ನೋ ಹೊತ್ತಲ್ಲೇ ರಾಜಕೀಯ ಕದನ ಸಹ ಜೋರಾಗಿದ್ದು, ನಾಳೆ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಭೇಟಿ ನೀಡಲಿದ್ದಾರೆ. ಒಟ್ನಲ್ಲಿ ಕ್ಷುಲ್ಲಕ ಕಾರಣಕ್ಕೆ ದೊಂಬಿ ಎಬ್ಬಿಸಿದವರಿಗೆ ಪೊಲೀಸರು ಕಾನೂನಿನ ಪಾಠ ಮಾಡಬೇಕಿದೆ. ಕ್ಯಾಮರಾ ಪರ್ಸನ್ ರಾಹುಲ್ ಜೊತೆ Anand K S, news eighteen, Mysuru.